ಮುಂಚೆ ಅಷ್ಟು ಈಸಿಯಾಗಿರ್ಲಿಲ್ಲ ಓದಕ್ಕೆ. ಈ ಕ್ಲಾಸ್ ಆದ್ಮೇಲೆ ಯಾವಾಗೂ ಫಸ್ಟ್ ಸೆಕೆಂಡ್ ಇರ್ತೀನಿ ಟಾಪರು. ಓದಕ್ಕೆ ತುಂಬಾ ಈಸಿ ಆಗಿದೆ.
I can memorize things faster. I concentrate better.
ಥರ ಲೇಜಿ ಲೇಜಿ ಆಗಿರೋದು, ಓದೋದೆಲ್ಲ ನೆಗ್ಲೆಕ್ಟ್ ಮಾಡೋದು, ಆನ್ಲೈನ್ ಕ್ಲಾಸಲ್ಲೆಲ್ಲ ಸರಿಯಾಗಿ ಅಟೆಂಡ್ ಮಾಡ್ತಿರ್ಲಿಲ್ಲ. ಈಗ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದೀನಿ, ಕ್ವಿಕ್ಕಾಗಿ ಎಲ್ಲ ನನ್ನ ಕೆಲಸ ನಾನೇ ಮಾಡ್ಕೊಡ್ತೀನಿ. 5:30 6 o'clock ಹಂಗೆ ಎದ್ದೇಳ್ತೀನಿ.
ಯಾಕೆಂದರೆ ನಾನು ಇವ್ರನ್ನ ನೋಡ್ತಿದ್ದ ರೀತಿನೇ ಬೇರೆ, ಈಗ ಒಂದು 15 ಡೇಸಿಂದ ನೋಡ್ತಾ ಇರೋ ರೀತಿನೇ ಬೇರೆ.
ಇವ್ರು ಇವಾಗ ಬೇರೆ ಏನೇ ಮಾಡ್ಬೇಕಂದ್ರೂ ಇವ್ರಿಗೆ ಈಸಿಯಾಗಿ ಅವ್ರಿಗೆ ಕಾನ್ಫಿಡೆನ್ಸ್ ಇದೆ.
His memory skills has improved, his concentration has improved, speed has improved. So if I give him any task, now he is ready to learn it quickly and reproduce it.
So ಬ್ರೇನಿಗೆ ಇಷ್ಟ ಆಗೋದು ಚಿತ್ರ. ಸೊ ಹಾಗಾಗಿ ಬ್ರೇನಿನ ಭಾಷೆ ಮುಖಾಂತರ ನಾವು ಏನೇ ಕಮ್ಯುನಿಕೇಟ್ ಮಾಡಿದ್ರು ಅದು ಜ್ಞಾಪಕ ಇಟ್ಕೊಳಕ್ ಈಸಿ ಆಗುತ್ತೆ.
ನೆನಪು ನೆನಪು ಸಿಹಿ ನೆನಪು, ನೆನಪು ನೆನಪು ಸಿಹಿ ನೆನಪು.
ಸೊ ಹಾರ್ಡ್ವೇರ್ ಎಲ್ರಿಗೂ ಕೊಟ್ಟಿದ್ದಾನೆ ದೇವರು, ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡಬೇಕು, ರನ್ ಮಾಡಬೇಕು. ನಾವು ಇವಾಗ use it or lose it ಅಂತ ಹೇಳ್ತೀವಿ. ಇವಾಗ ನಾವು ಕಾಲು ಫ್ರಾಕ್ಚರ್ ಆಯ್ತು ಅನ್ಕೊಳ್ಳಿ, ಏನ್ ಮಾಡ್ತಾರೆ ಡಾಕ್ಟ್ರು? ಕಟ್ ಹಾಕ್ತಾರೆ, ಒಂದು 3 ವೀಕ್ಸು ರೆಸ್ಟಲ್ಲಿರಿ, ಓಡಾಡಬೇಡಿ ಅಂತ ಹೇಳ್ತಾರೆ. ಅದೇ ಆ 3 ವಾರದ ರೆಸ್ಟ್ ಆದ್ಮೇಲೆ ನೀವು ಈಸಿಯಾಗಿ ಓಡಾಡಕ್ಕಾಗತ್ತಾ?
ಇಲ್ಲ, ನಿಧಾನ ಹೆಜ್ಜೆ ಇಟ್ಟು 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 ಆಮೇಲೆ ಶುರು.
ನಿಧಾನಕ್ಕೆ ಕುಂಟ್ಕೊಂಡು ಕುಂಟ್ಕೊಂಡು ಓಡಾಡ್ತೀರಾ. ಹಾಗೆ ಕೂಡ ಬ್ರೇನು ಯೂಸ್ ಮಾಡ್ದೆ ಮಾಡ್ದೆ ಏನಾಯ್ತು, ಕಾಲು ಯೂಸ್ ಮಾಡೋಕ್ಕಾಗ್ಲಿಲ್ಲ ಒಂದೇ ಸತಿ.
ಎಸ್,
ಬ್ರೇನು ಅಷ್ಟೇ, ಯೂಸ್ ಮಾಡ್ದೆ ಮಾಡ್ದೆ ಏನಾಗಿದೆ, ನಾವು ಮಂದ ಆಗ್ಬಿಟ್ಟಿದೀವಿ. ಸೊ ನ್ಯೂರಾನ್ಸ್ ಕಮ್ಮಿ ಆಗ್ಬಿಟ್ಟಿದೆ, ಆ ನೆಟ್ವರ್ಕ್ ಇಲ್ಲ. ನ್ಯೂರಾನ್ಸ್ ಕಮ್ಮಿ ಆಗಿರೋದಲ್ಲ, ನ್ಯೂರಾನ್ ನೆಟ್ವರ್ಕ್ ಕನೆಕ್ಷನ್ ಇಲ್ಲ. ಸೊ ಅದನ್ನ ಹೆಂಗ್ ಮಾಡ್ಬೇಕು? ಯೂಸ್ ಮಾಡಿ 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 ನಾವು ಸ್ಟ್ರೆಂಥನ್ ಮಾಡಿ. ನಾವೇನ್ ಅನ್ಕೊಂಡ್ಬಿಟ್ಟಿದೀವಿ, ಅದು ಟೇಕನ್ ಫಾರ್ ಗ್ರಾಂಟೆಡ್. ಅದು ಇದೆ ಬ್ರೇನ್ ಯಾವಾಗ ಇವಾಗ ದೊಡ್ಡವರು ಅಷ್ಟೇ, ಇದು ಮೆಮೊರಿ ಅನ್ನೋದು ಮಕ್ಕಳಿಗೆ ಮಾತ್ರ ಅಲ್ಲ, ಎಲ್ಲ ಏಜ್ ಗ್ರೂಪ್ಸ್ಗೂ ಬೇಕು.
ನನಗೆ ಬುದ್ಧಿ ಇಲ್ಲ ಬಿಡು,
ಇವಾಗ ನೋಡಿ, ಮಕ್ಕಳು ಕರೀತಾರೆ, ಪೇರೆಂಟ್ ಅವ್ರಿಗೂ ಸಾವಿರ ಇರೋದು ಗ್ಯಾಪ್ಕ ಇಟ್ಕೊಳ್ಳೋದು. ಅವರೇ ಎಲ್ಲ ಮರುವು ಆಗ್ಬಿಟ್ರೆ ಮನೆ ನಡ್ಸ್ಕೊಂಡು ಹೋಗೋರು ಯಾರು? ಎಲ್ಲಿ ಯಾವ ಸಾಮಾನು ಇಟ್ಟಿದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ ಅಂದ್ರೆ it is so difficult. Professionals ಆಗಿರ್ಬೋದು, ಏಜ್ ಪೀಪಲ್ ಎಸ್ಪೆಷಲಿ, ಇವಾಗ ಸೀನಿಯರ್ ಸಿಟಿಸನ್ ಏನಾಗೋಗ್ಬಿಟ್ಟಿದೆ, ಓ ನಮ್ದೆಲ್ಲ ಆಗೋಗ್ಬಿಟ್ಟಿದೆ, ನಾವ್ ಯಾಕೆ ಯೂಸ್ ಮಾಡಬೇಕು, ನಂಗೆ ಮರು ಕಾಯಿಲೆ ತುಂಬ ಮರು ಈಗೆಲ್ಲ ಅಲ್ಲಿ
ಸೀನಿಯರ್ ಸಿಟಿಸನ್ 60 ಆದ್ಮೇಲೆ ಅರಳು ಮುರುಳು ಅಂತ ಗ್ರಾಂಟೆಡ್.
ಗ್ರಾಂಟೆಡ್. ಸೊ ಏನು ಮಾಡಬೇಕು, ನಾವು ಅದನ್ನ ಯೂಸ್ ಮಾಡಬೇಕು, ಸ್ಟಿಮ್ಯುಲೇಟ್ ಮಾಡಬೇಕು, ಮಾಡಿ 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 ನಾವು ಆ ಶಕ್ತಿನ ಬೆಳೆಸ್ಕೋಬೇಕು. ಈ ಮೆಮೊರಿ ಇದನ್ನು ಕಲಿಯೋದಕ್ಕೆ ಏಜು ಅಂತ ಏನೂ ಇಲ್ಲ, ಪ್ರೊಫೆಷನಲ್ಸ್ ಕೂಡ ಕಲಿಬೇಕು. ಅವರು ಸಾವಿರ ಇರುತ್ತೆ ಅವ್ರ ಪ್ರೋಗ್ರೆಸ್, ಲೈಫಲ್ಲಿ ಪ್ರೋಗ್ರೆಸ್ ಆಗೋದಕ್ಕೆ. ಸೊ ಪ್ರತಿಯೊಬ್ಬರಿಗೂ ಈ ಮೆಮೊರಿ ಅನ್ನೋದು ಬೇಕೇ ಬೇಕಲ್ಲ.
ಎಸ್,
ನಾನು ಅದಕ್ಕೆ ನಮ್ಮದು ಕ್ಲಾಸಸ್ಸು 2 ಲೆವೆಲ್ಸಲ್ಲಿ ಸ್ಪ್ಲಿಟ್ ಮಾಡಿರ್ತೀವಿ. ಸೊ ಫಸ್ಟ್ ಲೆವೆಲ್ ಪ್ರೋಗ್ರಾಮಲ್ಲಿ ಏನಿರುತ್ತೆ, ಅಕಾಡೆಮಿಕ್ ಎಕ್ಸಲೆನ್ಸ್, ಪ್ರತಿಯೊಬ್ಬರಿಗೂ ಬೇಕಾಗಿರೋದು ಅಕಾಡೆಮಿಕ್. ಸೊ ಅದು ಫಸ್ಟ್ ಹೇಳ್ಕೊಟ್ಬಿಡ್ತೀವಿ. So it is 15 days course ಇರುತ್ತೆ, followed by 8 follow up sessions. ವಾರಕ್ಕೊಂದಿನ meet ಮಾಡ್ತೀವಿ ಆನ್ಲೈನಲ್ಲೇ ಎಲ್ಲ, ಪ್ರತಿ ಸಂಡೇ ಮೀಟ್ ಮಾಡಿ ಹೊಸ ಟೆಕ್ನಿಕ್ಸ್ನ ಡಿಸ್ಕಸ್ ಮಾಡಿ, ಹಳೇದರದ್ದು ರೀಕ್ಯಾಪ್ ಮಾಡಿ, ಹೊಸ ಹೊಸ ಚಾಲೆಂಜಸ್ ಕೊಡ್ತೀವಿ. ಬೇಸಿಕಲಿ ಪಠ್ಯಪುಸ್ತಕ ಒಂದಕ್ಕೆ ಲಿಮಿಟ್ ಮಾಡಲ್ಲ ನಾವು.
ಎನಿ ಇನ್ಫಾರ್ಮೇಶನ್ ಇವಾಗ ನೋಡಿರ್ಬೋದು ನೀವು, ಮೆಡಿಕಲ್ ಓದೋ ಅಂಥದ್ದನ್ನು ಸಣ್ಣ ಮಗು ಹೇಳ್ತಾ ಇದೆ, ಹಾಗೆ IAS, IPS officers ಓದೋ ಅಂಥದ್ದನ್ನು ಸಣ್ಣ ಮಗು ಮಾಡಕ್ ಸಾಧ್ಯ ಇದೆ. ಇನ್ನು ಮುಂದೆ ಇದೆ ನಿಮಗೆ, ನಮ್ಮ ಮಕ್ಕಳು ಇದು GST sections ಎಲ್ಲ ಹೇಳ್ತಾರೆ, ಮೆಡಿಕಲ್ ಟರ್ಮಿನಾಲಜೀಸ್ ಹೇಳ್ತಾರೆ, ಆ್ಯಂಡ್ then chemical formulas, ಆಮೇಲೆ ನಾವೊಂದು ಫೋನ್ ನಂಬರ್ ಗ್ಯಾಪ್ ಕಟ್ಕೊಳ್ಳೋದೇ ಎಷ್ಟು ಕಷ್ಟ, ಅದನ್ನೆಲ್ಲ ನೋಡೋಣ ಈಗ.
I'm Pavitra. I'm from Bangalore. This is my son. He's Nandan. He's studying in NPS Yeshwantpur. So in the month of December, I had enrolled my son for a 15-day workshop with Vaishnavi ma'am. So initially I was very skeptical as how the workshop would be because I haven't heard anything about it. But once the session started, I could see how well she was engaging the kids and how the kids were so much curious and they learned the concepts, and it was made very interesting as well for the kids to learn. So every day they'll be waiting for the session. And for that 1.5 hours, they'll be very happy. Every day they used to wait for the class. Otherwise, we need to push them. Sit, please attend that class, please attend. This is like they'll be behind me. Amma, when will the class start? When will the class start? It was like that sort of teaching, how she was teaching. So, and his memory skills has improved, his concentration has improved, speed has improved. So if I give him any task, now he's ready to learn it quickly and reproduce it. These days, nothing is like, Amma, I don't want, I can't learn that. There is no from his side. He's trying his best and he's able to reproduce it at a quicker time as well. So, and even during the holidays, her sessions used to be in the early morning, 7 o'clock. Other days he never used to get up. But during her sessions, he'll get up, get ready and sit for his classes. So it was so interesting for them to learn from her.
So ನಮಗೆ ಒಂದು ಫೋನ್ ನಂಬರ್ ಗ್ಯಾಪ್ ಕಟ್ಕೊಳ್ಳೋದೇ ಎಷ್ಟು ಕಷ್ಟ. ಈಗ ಟೆಕ್ನಾಲಜಿ ಬಂದ್ಬಿಟ್ಟು ಏನಾಗೋಗ್ಬಿಟ್ಟಿದೆ, ನಾವು ಫೋನಲ್ಲಿ ಸೇವ್ ಆಗಿರುತ್ತೆ, ನಾನು ಯಾಕೆ ತಲೆಯಲ್ಲಿ ಇಟ್ಕೋಬೇಕು? ಸೊ ಅದೇ use it or lose it, ಯೂಸೇ ಮಾಡ್ತಾ ಇಲ್ಲ ನಾವು, ಕಳೆದೋಗ್ಬಿಡುತ್ತೆ.
ಸೊ ಬಳಸದೇ ಇರೋದು ಕಳೆದೋಗುತ್ತೆ.
ಸೊ ಹಾಗಾಗಿ ಇವಾಗ ಪೈ ಅಂತ ಒಂದು ಹೇಳ್ತೀವಿ. ಇವಾಗ pi r square, area of the circle ಎಲ್ಲ ಕಂಡುಹಿಡಿಯೋದಕ್ಕೆ ಪೈ ವ್ಯಾಲ್ಯೂ 3.14, ಅದನ್ನ ರೌಂಡ್ ಆಫ್ ಮಾಡಿರೋದು, ಅದು ಇನ್ಫಿನಿಟಿಗೆ ಹೋಗುತ್ತೆ. ಅದಕ್ಕೆ ಎಷ್ಟು ಇನ್ಫಿನಿಟಿ ಅಂದರೆ 1000 ಡಿಜಿಟ್, 2000, 3000, 10,000, 20,000, ಅದು ಹೋಗ್ತಾನೆ ಇರುತ್ತೆ ಅದನ್ನ ಡಿವೈಡ್ ಮಾಡಿದಾಗ. ಸೊ ಇವನು ಆ ಥರ ಫಸ್ಟ್ 100 ಡಿಜಿಟ್ಸ್ ಆಫ್ ಪೈ ವ್ಯಾಲ್ಯೂನು ಹೇಳ್ತಾನೆ ಇವಾಗ, ಅದನ್ನ ಹೇಳ್ತಾನೆ ವ್ಯಾಲ್ಯೂ ಆಫ್ ಪೈ.
ವ್ಯಾಲ್ಯೂ ಆಫ್ ಪೈ
3.1415926535897932384626433832795028841971693993751058209749445923078164062862089986280348253421170679.
ಎಷ್ಟು ದಿನ ಬೇಕಾಗಿದೆ ಕಲಿಯೋಕ್ಕೆ?
ಎಷ್ಟು ದಿನ ತಗೊಂಡೆ ಹೇಳು?
One day.
One day. One day ಅಂದ್ರೆ ರಫ್ಲಿ ಟೈಮ್.
ಬಹುಶಃ
5 hours, 5 hours.
ನಿನ್ನ ಮ್ಯಾಥ್ಸ್ ಎಷ್ಟು exam result?
49 out of 50.
ಒಂದೇ ಒಂದು ಕಮ್ಮಿ, 98%. ಗ್ರೇಟ್. ನೋಡಿ, ಏನಾಗಬೇಕು?
Automotive engineer.
Automotive engineer. ಯಾಕೆ?
Cars ತುಂಬ ಇಷ್ಟ.
ಸೊ ಇವಾಗ ಮಕ್ಕಳಿಗೆ ಕೆಮಿಸ್ಟ್ರಿ ಅಂದ ತಕ್ಷಣ ಈಕ್ವೇಶನ್ಸ್ ಬರುತ್ತೆ, ಕೆಮಿಕಲ್ ಫಾರ್ಮುಲಾಸ್ ಬರುತ್ತೆ, ಅದನ್ನೆಲ್ಲ ತಲೆ ಪರ ಪರ ಕೆರ್ಕೊಂಡು ಗ್ಯಾಪ್ ಕಟ್ಕೊಳಕ್ ಬಹ್ಯಾಟ್ ಮಾಡ್ತಾರೆ, ತಲೆಗೆ ಹೋಗಲ್ಲ. ಸೊ ಅದಕ್ಕೂ ಟೆಕ್ನಿಕ್ ಇದೆ, ಅದನ್ನ ಅವ್ನು ಕಲ್ತಿದ್ದಾನೆ. ಇದು ಯಾವುದು ಅವ್ನ ಬುಕ್ಕಿಂದ ಅಲ್ವೇ ಅಲ್ಲ, ಆಯ್ತಾ?
ಏಳನೇ ಕ್ಲಾಸಲ್ಲ?
ಅವನ ಬುಕ್ಕಿಂದ ಅಲ್ವೇ ಅಲ್ಲ, ಅದು ಯಾವುದು ಇನ್ನೂ ಹೈಯರ್ ಗ್ರೇಡ್ PUC ಅಂಥದ್ದು ಜನರಲ್ ಆಗಿ ತಗೊಂಡು ಮಾಡಿರೋ ಅಂಥದ್ದು. ಸೊ ನಾವು ಯಾವುದೇ ಕಾಂಪೌಂಡ್ ಹೆಸರು ಕೇಳಿದ್ರು ಅವ್ನು ಮಾಲಿಕ್ಯುಲರ್ ಫಾರ್ಮುಲಾ ಹೇಳ್ತಾನೆ.
ಹಾಂ, ಹೇಳಿ ರ್ಯಾಂಡಮ್ ಆಗಿ.
Okay, glycerol,
C3H8O3,
salicylic acid,
C7H6O3,
calcium hydroxide,
CaOH2,
okay, nickel acetate,
C4H6O4Ni,
okay, bromothymol blue,
C27H28Br2O5S,
calcium sulphate hemihydrate.
CaSO4H2O,
Calcium oxide.
CaO.
Very good.
Thank you. ಮುಂಚೆ ಅಷ್ಟು ಈಸಿಯಾಗಿರಲಿಲ್ಲ ಓದೋಕ್ಕೆ, ಯಾವಾಗಲೂ ಟಾಪರ್ ಏನು ಇರ್ತಾ ಇರಲಿಲ್ಲ, ಒಂದು ಫಸ್ಟು ಫಿಫ್ತ್ ಆ ಥರ ಒಳಗಡೆ ಇರ್ತಾ ಇದ್ದೆ. ಈ ಕ್ಲಾಸ್ ಆದಮೇಲೆ ಯಾವಾಗೂ ಫಸ್ಟು ಸೆಕೆಂಡ್ ಇರ್ತೀನಿ ಟಾಪರು. ಓದೋಕ್ಕೆ ತುಂಬ ಈಸಿ ಆಗಿದೆ. ನೀವೇನಾದರೂ ಟಾಸ್ಕ್ ಕೊಟ್ಟರೆ ನಾನು ಇವಾಗೆ ಮೆಮರೈಸ್ ಮಾಡಿ ರೀಪ್ರೊಡ್ಯೂಸ್ ಮಾಡ್ಬೋದು. ಕಾನ್ಸಂಟ್ರೇಷನ್ ಲೆವೆಲ್ ಇನ್ಕ್ರೀಸ್ ಆಗಿದೆ.
ಇದು ಒಂದು ಇಲ್ಲಿ ನಾ ಪ್ಲಾನ್ ಮಾಡಿಲ್ಲ, ಸಡನ್ ಆಗಿ ಅವನೊಂದು ಮಾಡಿದಾನೆ ಆಯ್ತಾ, A to Z dinosaur names ಆಯ್ತಾ, ಅದನ್ನ ಹೇಳ್ತಾನೆ. ಹೆಸರು ಕೇಳಿಸ್ಕೊಳಕ್ಕೆ ನಮ್ಗೆ ಕಷ್ಟ ಅನ್ಸುತ್ತೆ, ಅದನ್ನ ಅವ್ನು ಮಾಡಿದಾನೆ A to Z. Plan ಅಲ್ಲಿ ಇರ್ಲಿಲ್ಲ, ಸಡನ್ ಆಗಿ ಇಂಪ್ರಾಂಪ್ಟಿವ್ ಕೇಳ್ತಾ ಇದೀನಿ, ಅವನೇ ಅವ್ನು ರೆಡಿ ಇದೀನಿ ಅಂತ ಇದ್ದಾನೆ. Yes, go ahead.
Abrosaurus, Bicentenaria, Carnotaurus, Daemonosaurus, Elopteryx, Ferganasaurus, Gilmoreosaurus, Halticosaurus, Isanosaurus, Jainosaurus, Kaijiangosaurus, Leonerasaurus, Majungasaurus, Nanyangosaurus, Oryctodromeus, Pachycephalosaurus, Qantassaurus, Rapetosaurus, Stenonychosaurus, Tarbosaurus, Unaysaurus, Volgatosuchus, Xenoceratops, Yangchuanosaurus, Zhuchengtyrannus.
Good, very good.
Thank you sir.
ನೀನು ಮೈಕ್ರೋಸಾಫ್ಟೇ ಕಟ್ತೀಯ ಹೋಗು ನೀನು.
ಹಾಂ ಸರಿ.
ಡಾಕ್ಟ್ರು, ತಾತ ಡಾಕ್ಟ್ರು, ಮಾಮ ಡಾಕ್ಟ್ರು, ಎಲ್ಲರೂ ಡಾಕ್ಟ್ರು.
ಇವರು
ಅವಳು ಆಗ್ತಾಳೆ ಡಾಕ್ಟರ್.
ಏನಾಗ್ತೀವಿ ನೀನು?
ಡಾಕ್ಟರ್.
ಏನೇನು ಹೆಸರು?
Diya.
ಏನು ಓದ್ತಿದ್ದೀಮ್ಮ?
6th ಸ್ಟ್ಯಾಂಡರ್ಡಿಂದ 7th ಹೋಗ್ತಾ ಇದ್ದೀನಿ.
ಯಾವ ಸ್ಕೂಲು?
Kumarans.
ನಾನು ಅಟಾಮಿಕ್ ನಂಬರ್ ಕೇಳಿದ್ರೆ ಅವಳು ಎಲಿಮೆಂಟು ಹೇಳ್ತಾಳೆ, ಮಾಸು ಹೇಳ್ತಾಳೆ, ಆ ಥರ ಮಾಡ್ತಾಳೆ. ಸೊ ಅಷ್ಟು elements she is able to remember it. Yeah. So aluminium.
Atomic number 13, atomic mass 26.98.
Very good. What is the element with the atomic number 9?
9. Fluorine.
What is its atomic mass?
19.00.
Okay. Cobalt, atomic number ಏನು, atomic mass ಏನು?
Atomic number 27, atomic mass 58.93.
Very good. Next, coming to silicon. What is the atomic number of silicon?
Atomic number 14, atomic mass 28.09.
Very good. Which element stands with the atomic number 22?
Titanium.
Very good.
ಎಲ್ಲೆಲ್ಲೋ ಕೇಳಿದ್ರಿ ನೀವು.
Yes, by heart ಮಾಡಿದಾಗ ಆ ಥರ ಪ್ರಾಬ್ಲಮ್ಸ್ ಬರುತ್ತೆ. ಇದನ್ನು ನಾವು ಟೆಕ್ನಿಕ್ ಮುಖಾಂತರ ಕಲ್ತಿರೋದ್ರಿಂದ ಆ ಥರ ಪ್ರಾಬ್ಲಮ್ಸ್ ಬರಲ್ಲ.
Great, very nice, super, all the best.
Thank you.
Very good.
Manjula sir, ನಾನು ಗುಂಜೂರಿಂದ ಬಂದಿದ್ದೀನಿ. ನನ್ನ ಮಗ ಈಗ 7th 8th ಸ್ಟ್ಯಾಂಡರ್ಡ್ಗೆ ಹೋಗ್ತಾ ಇದ್ದಾನೆ. ಇವರು ಇದು ಗೌರಿ ಶಕ್ಕಿ ಸ್ಟುಡಿಯೋ ಅಂತ ವಿಡಿಯೋ ನೋಡಿ ನನಗೆ ಇನ್ಸ್ಪೈರ್ ಆಗಿ ಹಾಲಿಡೇಸಲ್ಲಿ ಹಾಕೋಣ ಅಂತ ಆನ್ಲೈನಲ್ಲೇ, ದೂರಿಂದ ಬರೋಕ್ಕಂತೂ ಆಗೋದಿಲ್ಲ, ಹೆಲ್ಪ್ ಆಗುತ್ತೆ ಮುಂದೆ ಸ್ಟಡಿಗೆ ಅಂತ ಹಾಕಿದ್ದು. ತುಂಬ ಇಂಪ್ರೂವ್ಮೆಂಟ್ಸ್ ಇದೆ. ಆ್ಯಂಡ್ ಆಲ್ the techniques ನಮಗೆ ಗೊತ್ತಿರೋದು ಬರೀ ಮೆಮೊರಿ ಅಥವಾ ರಿಪಿಟೇಷನು, ಬರೆದು ಬರೆದು ಕಲಿಯೋದು ಅಷ್ಟೇ. ನಮ್ಗೆ ಈ ಥರ ಮೆಥಡ್ಸ್ ಏನೋ ಗೊತ್ತಿದ್ರೆ ನಾವು ರಿಯಲಿ ಬೇರೆ ಹೈಯರ್ ಆಫೀಸರ್ಸ್ ಆಗ್ತಾಯಿದ್ವಿ. ಬಟ್ ಇವಾಗ ಈ ಟೆಕ್ನಿಕ್ಸ್ ಇರೋದ್ರಿಂದ ಈ ಸ್ಕೂಲಲ್ಲೂ ಅಡಾಪ್ಟ್ ಮಾಡ್ಕೋಬೋದು, ತುಂಬ ಯೂಸ್ಫುಲ್ ಆಗಿದೆ. ಇವ್ರು ಇವಾಗ ಬೇರೆ ಏನೇ ಮಾಡ್ಬೇಕಂದ್ರೂ ಇವ್ರಿಗೆ ಈಸಿಯಾಗಿ ಅವ್ರಿಗೆ ಕಾನ್ಫಿಡೆನ್ಸ್ ಇದೆ.
My name is Ashit. I'm going to 8th grade. I'm from Gunjur and I study in Global Indian International School. I can memorize things faster. I concentrate better.
So ಇವನು ಒಂದು medical terminology. So basically doctors ಓದ್ತಾರೆ, ಪ್ರೊಸೀಜರ್ಸು ಒಂದೆಲ್ಲ ಇರುತ್ತೆ. ಸೊ ಅಂಥದ್ದನ್ನು ಇವನು ಮೆಮೊರೈಸ್ ಮಾಡಿದ್ದಾನೆ. ನಾನು ಆ ಪ್ರೊಸೀಜರ್ ಕೇಳಿದ್ರೆ ಅವ್ನ ಹೆಸರು ಹೇಳ್ತಾನೆ, ಇಲ್ಲ ಹೆಸರು ಹೇಳಿದ್ರು ಪ್ರೊಸೀಜರ್ ಏನು ಅಂತ ಹೇಳ್ತಾನೆ. What is biopsy ಅಂದರೆ ಏನು?
A way of taking a small sample of tissue for testing.
Okay. What is diathermy?
A surgical procedure in which where we heat up or destroy body tissue. It is also called as electrocoagulation.
Okay. A bruise on newborn's head caused by suction cup being used to help deliver the baby. What is that called?
Cephalohematoma.
Very good. What is the inflammation in the brain caused by virus or bacteria called?
Meningitis.
Okay. What is epidural?
Epidural is the shot given to the space between the nerves present in the back to numb the lower part of the body.
Generally ಇದು ಡೆಲಿವರಿ ಮಾಡಬೇಕಾದ್ರೆ ಹಿಂದ್ಗಡೆ ಪೇನ್ ಬರುತ್ತಲ್ಲ, ಸೊ ಹಾಗಾಗಿ ಬ್ಯಾಕ್ಗೆ ಎಪಿಡ್ಯೂರಲ್ ಇಂಜೆಕ್ಷನ್ ಕೊಡ್ತಾರೆ.
ಒಂದು ಇಂಜೆಕ್ಷನ್ ಕೊಡ್ತಾರೆ.
That is what he said, epidural.
ಎಷ್ಟನೇ ಕ್ಲಾಸ್ ನೀನು?
ಈಗ ಎಂಟನೇ ಕ್ಲಾಸ್ಗೆ ಹೋಗ್ತಾ ಇರೋದು.
ಹೌದೌದು, IAS IPS competitive exam ಅಂದ ತಕ್ಷಣ ತುಂಬ ಹ್ಯೂಜ್ ಟಾಪಿಕ್ಸ್ ಇರುತ್ತೆ, ಗ್ಯಾಪ್ಕ ಇಟ್ಕೊಳ್ಳೋದಿರುತ್ತೆ. ಸೊ ಅಂಥದಕ್ಕೆಲ್ಲ ನಮ್ಮ ಟೆಕ್ನಿಕ್ಸ್ ಮುಖಾಂತರ ಓದಿದಾಗ ಅದು ಲಾಂಗ್ ಟರ್ಮಲ್ಲಿ ಜ್ಞಾಪಕ ಇರೋಕ್ಕೆ ಸಾಧ್ಯ ಆಗುತ್ತೆ. ಇದು ಏನಂದ್ರೆ ಇವತ್ತು ಓದಿ ನಾಳೆ ಮರೆಯೋ ಅಂಥದ್ದಲ್ಲ, over a longer period of time ಜ್ಞಾಪಕ ಇರಬೇಕು, ಅದು ಇಂಪಾರ್ಟೆಂಟು. ಇದು ಸಹಜವಾಗೇ ಕಲಿಯೋದು, ಬಟ್ ಒಂದು ಟೂಲ್ ಮುಖಾಂತರ ಕಲಿಯೋದು, ಇದು ಯಾವುದು ಫೋರ್ಸ್ಫುಲ್ ಆಗಿ ಕಲಿಯೋ ಅಂಥದ್ದಲ್ಲ. ಸೊ ಹೆಂಗ್ ಜ್ಞಾಪಕ, ಹೆಂಗ್ ನಿನ್ ಬ್ರೇನ್ ಭಾಷೆ ಏನು ಒಂದು ಅರ್ಥ ಮಾಡ್ಕೋಬೇಕು. ಇವಾಗ ನೀವು ಒಂದು ಸಿನಿಮಾ ನೋಡ್ತೀರಾ, ಒಂದು ವರ್ಷ ಆದ್ರೂ ನಿಮ್ಗೆ ಆ ಸಿನಿಮಾ ಕತೆ ಜ್ಞಾಪಕ ಇರುತ್ತೆ. ಯಾಕೆ ಸೀನ್ ಟು ಸೀನ್ ಜ್ಞಾಪಕ ಇರುತ್ತೆ?
ಸೀನ್ ಟು ಸೀನ್
ಯಾಕೆ? ಅದು ನಮಗೆ ಪಿಕ್ಚರ್ ರೀತಿ ಇದೆ, ಡೈರೆಕ್ಟಾಗಿ ಕಣ್ಣಿಗೆ ಬರ್ತಾ ಇದೆ ಪಿಕ್ಚರು. ಯಾಕೆ ಮೂವೀಸ್ ಅಷ್ಟು ಫೇಮಸ್ಸು? ಯಾಕೆ ದುಡ್ಡು ಜನ ಮೂವಿ ಮೇಲೆ ಸುರಿತಾರೆ?
ಸುರಿತಾರೆ.
ಯಾಕೆ? ಈಸಿ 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 ಅಪ್ರೋಚ್, ಜನಕ್ಕೆ ಅದು ನೇರವಾಗಿ ಬ್ರೈನಿಗೆ ತಲುಪುತ್ತೆ. ಹಾಗಾಗಿ ಅದನ್ನೇ ನಾವು ಬುಕ್ಕಿನಲ್ಲಿ ನಾವೇನಿದೆ ಬರೀ ಟೆಕ್ಸ್ಟು, ನಂಬರ್ಸು, ವರ್ಡ್ಸು ಇದೆ, ಅದನ್ನು ನಾವು ಇಮೇಜ್ ರೀತಿ ಕನ್ವರ್ಟ್. ಸೊ ಬ್ರೈನಿನ ಭಾಷೆ ಏನು? ಇಮೇಜ್ ಲ್ಯಾಂಗ್ವೇಜ್, ಬ್ರೈನ್ ಭಾಷೆ ಇಮೇಜ್ ಮುಖಾಂತರ ಕಲ್ತಾಗ ಬ್ರೈನಿಗೆ ಜ್ಞಾಪಕ ಇರುತ್ತೆ. ಈಗ ಒಂದು ನಿಮಿಷ ಕಣ್ಮುಚ್ಕೊಳ್ಳಿ ನೀವು.
ನಾನೇನಾ?
ನೀವೇ. ಆ್ಯಪಲ್,
ಹಾಂ
ಅಮ್ಮ, ಡೈನೋಸರ್.
ಹಾಂ ಹಾಂ,
ಏನ್ ಬಂತು ನಿಮ್ಗೆ? ಆ ಸ್ಪೆಲ್ಲಿಂಗ್ ಬಂತ, ಆ ಚಿತ್ರ ಬಂತ?
ಚಿತ್ರ ಬಂತು,
ಸೊ ಬ್ರೈನಿಗೆ ಇಷ್ಟ ಆಗೋದು ಚಿತ್ರ, ವಿಜುವಲ್.
ವಿಜುವಲ್.
ಹಾಗಾಗಿ ಮೂವೀಸ್ ಅಷ್ಟು ಬೇಡಿಕೆಯಲ್ಲಿರೋದು. ಸೊ ಹಾಗಾಗಿ ಬ್ರೈನಿನ ಭಾಷೆ ಮುಖಾಂತರ ನಾವು ಏನೇ ಕಮ್ಯುನಿಕೇಟ್ ಮಾಡಿದ್ರು ಅದು ಜ್ಞಾಪಕ ಇಟ್ಕೊಳಕ್ ಈಸಿ ಆಗತ್ತೆ.
ಅದೇ ಸೀಕ್ರೆಟ್.
ಯಾವುದೇ ಸೀಕ್ರೆಟ್.
ಅದು ಸೈನ್ಸ್ ಇರಲಿ, ಮ್ಯಾಥ್ಸ್ ಇರಲಿ,
ನಮ್ಗೆ ಇದ್ರ ಅವೇರ್ನೆಸ್ ಇರಲಿಲ್ಲ, ಅಥವಾ ಯಾರು ಕಲ್ಸೋರು ಇರಲಿಲ್ಲ, ನಮ್ಮ ಶಾಲೆಗಳಲ್ಲೂ ಇರಲಿಲ್ಲ.
ನಾವು ಓದುವಾಗ.
ಇವಾಗ ಇವ್ರಿಗೆ ನಿಜವಾಗ್ಲೂ ಇದು ಒಳ್ಳೆ ಟೈಮಲ್ಲಿ ನಮಗೆ ವಿಡಿಯೋ ಕ್ಲಿಕ್ ಸಿಕ್ತು. ನನಗೆ ಒಂಥರ ಬ್ಲೆಸ್ಸಿಂಗೇ ಅಂದ್ಕೊಂಡೆ. ಈ ಟೈಮ್ ಯೂಸ್ ಮಾಡ್ಕೋಬೋದು, ಸ್ಕೂಲ್ ಟೈಮಲ್ಲಿ ಕಳ್ಸೋಕ್ಕಾಗ್ತಾ ಇಲ್ಲ. ಇವಾಗ ಇದನ್ನು ಅವರು ರಿಯಲ್ ಟೈಮಲ್ಲಿ ಅಪ್ಲೈ ಮಾಡಿಕೊಂಡು then to at the age of 8th standard ಸಿಕ್ಕಿರೋದ್ರಿಂದ ಅವ್ರು ಅಪ್ಲೈ ಮಾಡ್ಕೊಂಡು ಮುಂದೆ ಅವ್ರು ಏನು ಗುರಿ ಇದೆಯೋ ಅದ್ರ ಹತ್ರ ಹೋಗ್ಬೋದು. And it is not hard work, ಅವ್ರು ಇಷ್ಟಪಟ್ಟು ಮಾಡ್ತಾರೆ.
ಆಂಟಿ ಬೋರಿಂಗ್ ಅಪ್ರೋಚ್ ಅಂತ ಹೇಳ್ತೀವಿ. ಸೊ ಬೋರ್ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ಮಕ್ಕಳು ಓದ್ತಾ ಇಲ್ಲ. ಅದೇ ಅದನ್ನು ನಾವು ಪಿಕ್ಚರ್ ರೀತಿ ಕನ್ವರ್ಟ್ ಮಾಡಿ ಮೂವಿ ಅಷ್ಟೇ ಇಂಟ್ರೆಸ್ಟಿಂಗ್ ಮಾಡಿದ್ರೆ ಯಾಕೆ ಓದೋಕ್ಕಾಗಬಾರ್ದು? ಸೊ ಮಕ್ಕಳು ಖುಷಿಯಾಗಿರ್ತಾರೆ. ಮೋರ್ ದೆನ್ ಎವ್ರಿಥಿಂಗ್ ಮಕ್ಕಳ ಖುಷಿ ತುಂಬ ಇಂಪಾರ್ಟೆಂಟು. ಅದನ್ನು ಬಿಟ್ಟು ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದಿದೆ ನೋಡಿ, ಮನುಷ್ಯನ ವ್ಯಕ್ತಿತ್ವಕ್ಕೆ ಆ ಕಾನ್ಫಿಡೆನ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟು. ಸೊ ಈ ಕೋರ್ಸ್ ಓವರ್ ಆಲ್ ಆ ಪರ್ಸನಾಲಿಟಿನ ಬಿಲ್ಡ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ.
Very nice, super.
And also very reasonable price and very much approachable. ತುಂಬ ಚೆನ್ನಾಗಿ ಯಾವಾಗಲೇ ಕಾಲ್ ಮಾಡಿದ್ರೂ ಹೆಲ್ಪ್ ಮಾಡ್ತಾರೆ, ಗೈಡ್ ಮಾಡ್ತಾರೆ. ಸೊ ಅದರಿಂದ ನಮಗೂ ಒಂಥರ ಕಾನ್ಫಿಡೆನ್ಸ್, ನೆಕ್ಸ್ಟ್ ಲೆವೆಲ್ಗೆ ಹೋಗಿ ಕಳಿಸ್ಬೋದು ಮಕ್ಕಳು.
ಸರ್, ನನ್ನ ಹೆಸರು ಹೇಮಂತ್ ಕುಮಾರ್ ಅಂತೇಳಿ, ನಾನು ಹಾಸನಿಂದ ಬಂದಿರೋದು. ನಾನು ಸರ್ವೇಯರ್ ಆಗಿ ವರ್ಕ್ ಮಾಡ್ತಾಯಿದ್ದೀನಿ ಹಾಸನಲ್ಲೇ. ನಮ್ಮ ಮನೆಯವರು ಇದ್ರ ಬಗ್ಗೆ ಯೂಟ್ಯೂಬಲ್ಲಿ ಸರ್ಚ್ ಮಾಡುವಾಗ ಇಂಥದ್ದೊಂದು ಇದೆ ಅಂತ ಹೇಳಿ ಅವರು ಅದನ್ನು ನೋಡಿ, ಆಮೇಲೆ ಸಂಜೆ ನಾನು ಮನೆಗೆ ಬಂದಾಗ ನನ್ನ ಜೊತೆ ಡಿಸ್ಕಸ್ ಮಾಡಿ ಆಮೇಲೆ ಇದನ್ನು ಸೇರಿಸೋಣ ಅಂತೇಳಿ, ಅವಳಿಗೆ ಹೆಲ್ಪ್ ಆಗುತ್ತೆ ಅಂತೇಳಿ ಸೇರಿಸಿದ್ರು. ನಾನು ಅದಕ್ಕೆ ಹೇಳಿ ಸೇರಿಸಿ ಅಂತೇಳಿ ಹೇಳಿದ್ದೆ ಅವ್ರಿಗೆ. ಆಮೇಲೆ ಇದರಿಂದ ಏನು ನಮ್ಗೆ ಅನುಕೂಲ ಆಯಿತು ಅಂದರೆ, ಇತ್ತೀಚೆಗೆ ಒಂದು 15 ದಿವಸದಿಂದ ಈಚೆಗೆ ಇವರು ಆ್ಯಕ್ಟಿವ್ ಆಗಿದ್ದಾರೆ. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬೇಗ ಎದ್ದೇಳೋದು, ಈಗ ಸ್ವಲ್ಪ ಮ್ಯಾಥ್ಸು ಸೈನ್ಸು ಸ್ವಲ್ಪ ಅವ್ರಿಗೆ ಸ್ಕೂಲು ವರ್ಕ್ ಕಡಿಮೆ ಆಗ್ತಿತ್ತು, ಅಂದರೆ ಅರ್ಥ ಆಗ್ತಿರ್ಲಿಲ್ಲ. ಈಗ ಇದನ್ನು ಅವರೇ ವಾಲಂಟ್ರಿಯಾಗಿ ಅದನ್ನು ಸ್ಟಡಿ ಮಾಡಿ ಅವರೇ ಇದನ್ನು ಬೇಗ ಎದ್ದೇಳೋದು, ಅದರ ಯಾವ ಕೋರ್ಸಲ್ಲಿ ವೀಕ್ ಇದ್ದರು ಅಂತ ಇದ್ದರು ಅದನ್ನೇ ಸ್ಟ್ರಾಂಗ್ ಮಾಡ್ಕೊಂಡಿದ್ದಾರೆ ಈಗ 15 ಡೇಸಿಂದ. ಅಷ್ಟು ಕಾನ್ಫಿಡೆನ್ಸಲ್ಲಿ ಅವರು ಇದ್ದಾರೆ ಸರ್. ನಮ್ಮ ಮಗಳು ವಿಷ್ಣುತಾ ಅಂತ ಸರ್.
ಎಷ್ಟು ಮಕ್ಕಳು ತಮಗೆ?
ಇಬ್ಬರು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು. ಇವರೇ ದೊಡ್ಡವರು, ಅವನು ಚಿಕ್ಕವನು 4th standard. ಅವನು ಇವ್ರು ಕೂತ್ಕೊಂಡು ಕೇಳ್ಬೇಕಾದ್ರೆ ಇವ್ರ ಜೊತೆ ಆಟ ಆಡ್ಕೊಂಡು ಅವನು ಕೇಳ್ಕೊಂಡು ಅವನು ಅವನ ಪಾಡಿಗೆ ಅವನು ಇದಾಗ್ಬಿಟ್ಟಿದ್ದಾನೆ ಸರ್, ಇಂಪ್ರೂವ್ ಆಗಿದ್ದಾನೆ. ಹ್ಞೂ, ಅದೆಲ್ಲ ಮೇಡಮ್ ಒಂದು ನಮಗೆ ಇದು ಸಿಕ್ಕಿದ ಒಂಥರ ನಮಗೆ ಖುಷಿ ಆಯಿತು ಸರ್.
ವೆರಿ ಗುಡ್.
ಅದು ಭಾಳ ಅನುಕೂಲನೂ ಇದೆ, ತುಂಬ ಉಪಯೋಗನೂ ಇದೆ.
ಬಟ್ ಉಪಯೋಗ ಇದೆ.
ಯಾಕೆಂದರೆ ನಾನು ಇವ್ರನ್ನ ನೋಡ್ತಿದ್ದ ರೀತಿಯೇ ಬೇರೆ, ಈಗ ಒಂದು 15 ಡೇಸಿಂದ ನೋಡ್ತಾ ಇರೋ ರೀತಿಯೇ ಬೇರೆ. ಅದು ಅಷ್ಟು ಕಾನ್ಫಿಡೆನ್ಷಿಯಲ್ ಆಗಿದ್ದಾರೆ ಸರ್ ಈ ವಿಚಾರಗಳಲ್ಲಿ.
ನನ್ನ ಹೆಸರು ವಿಷ್ಣುತಾ BH ಅಂತ. ನಾನು ಹಾಸನಲ್ಲಿ ವಿಜಯ ಇಂಗ್ಲೀಷ್ ಸ್ಕೂಲಲ್ಲಿ ಸ್ಟಡಿ ಮಾಡ್ತಿದ್ದೇನೆ.
ಎಷ್ಟನೇ ಕ್ಲಾಸ್?
ಈಗ 10th standard.
ಈಗ ನೆಕ್ಸ್ಟ್ ಇಯರ್ ಎಕ್ಸಾಮ್ ಬರೀತೀರಿ.
ಈಗ
ಹಾಂ.
ಓಕೆ, ಸೊ ಮೊದಲು ಹೇಗಿದ್ರಿ, ಇವಾಗ ಏನೋ ವ್ಯತ್ಯಾಸ ಬಂದು ಹೇಗದು?
ಯಾ,
ಸೊ ಏನು ವ್ಯತ್ಯಾಸ ಅದು?
ಅಂದರೆ ಫಸ್ಟ್ ಇನ್ನೂ ಚಿಕ್ಕವಳಿದ್ದಾಗ ಅಂದರೆ 4 o'clockಗೆ ಎದ್ದೇಳೋದು, 4:30ಗೆ ಎದ್ದೇಳೋದು ಫುಲ್ ಅಭ್ಯಾಸ ಆಗೋಗಿತ್ತು. ಆಮೇಲೆ ಅಂಟು ಕೊರೋನಾ ಟೈಮಿಂದ ಲೇಜಿನೆಸ್ ಸ್ಟಾರ್ಟ್ ಆಯ್ತು ನನಗೆ. 6th ಸ್ಟ್ಯಾಂಡರ್ಡಿಂದ ಥರ ಲೇಜಿ ಲೇಜಿ ಆಗಿರೋದು, ಓದೋದೆಲ್ಲ ನೆಗ್ಲೆಕ್ಟ್ ಮಾಡೋದು, ಆನ್ಲೈನ್ ಕ್ಲಾಸಲ್ಲೆಲ್ಲ ಸರಿಯಾಗಿ ಅಟೆಂಡ್ ಮಾಡ್ತಿರ್ಲಿಲ್ಲ. ಸೊ ಅವಾಗ ತುಂಬ ಅಂದರೆ ಏನೂ ಇಲ್ದರೂ ಸ್ವಲ್ಪ ಸ್ವಲ್ಪ ಚೆನ್ನಾಗೇ ಓದ್ತಿದ್ದೆ. ಸೊ ಇವಾಗ ಟೆಕ್ನಿಕ್ಸ್ ಎಲ್ಲ ಮ್ಯಾಮ್ ಹೇಳ್ಕೊಟ್ಟಿದ್ದರಿಂದ ಇದು ತುಂಬ ಚೆನ್ನಾಗಿ ಓದ್ತಿದ್ದೀನಿ. ಆ್ಯಂಡ್ ಈಗ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದೀನಿ, ಕ್ವಿಕ್ಕಾಗಿ ಎಲ್ಲ ನನ್ನ ಕೆಲಸ ನಾನೇ ಮಾಡ್ಕೊಡ್ತೀನಿ. 5:30 6 o'clock ಹಂಗೆ ಎದ್ದೇಳ್ತೀನಿ. ಅವರು ನಮಗೆ ತುಂಬ ಟೈಪ್ಸ್ ನ್ಯೂಮರಸ್ ಟೆಕ್ನಿಕ್ಸ್ ಹೇಳ್ಕೊಟ್ರು. ಬರೀ ಓದೋದಂದರೆ ಏನಿದೆ ಅದನ್ನೇ ಓದೋದ್ರಿಂದ ಏನೂ ಯೂಸೇ ಇರೋಲ್ಲ. ಅದು ಹೆಂಗಿರುತ್ತೆ, ವರ್ಡ್ಸನ್ನೇ ಇಮ್ಯಾಜಸ್ ಟೈಪ್ ಕ್ರಿಯೇಟ್ ಮಾಡಿಕೊಂಡ್ರೆ ಈಗಲೂ ಕೂಡ ತುಂಬ ನಾನು 6th 7thಲ್ಲೆಲ್ಲ ಮರ್ತೋಗಿತ್ತು. ಅದನ್ನೆಲ್ಲ ಈಗ ಟ್ರೈ ಓದ್ತಾ ಓದ್ತಾ ನೋಡ್ಕೊಂಡು ಹೋದರೆ, ಓ ಕರೆಕ್ಟ್ ನಾನು ಇದು ಓದೇ ಇರಲಿಲ್ಲ, ಈ ಟೆಕ್ನಿಕ್ ಯೂಸ್ ಮಾಡಿಕೊಂಡೆ ಬರ್ತಾ ಇದೆ ಎಲ್ಲ, ವಾಪಸ್ ನನಗೆ ಇನ್ನೂ ಸ್ಟೋರ್ ಆಗ್ತಿದೆ ಮೈಂಡಲ್ಲೆಲ್ಲ ಅಂತ ಎಲ್ಲ ಕಲ್ತಿದ್ದೀನಿ. ಈಗ 10th standard start ಆಗಿದೆ. 5 days ಆಗಿದೆ ಸ್ಕೂಲಿಗೆ ಹೋಗಿ. ಆಲ್ರೆಡಿ ನಮಗೆ ಚಾಪ್ಟರ್ಸ್ ಎಲ್ಲ ಮುಗಿಸ್ಬಿಟ್ಟಿದ್ದಾರೆ, 1 2 3 ಚಾಪ್ಟರ್ಸ್ ಮುಗಿಸಿದ್ದಾರೆ. ನಮಗೆ ಯೂನಿಟ್ ಟೆಸ್ಟ್ ಅಂತ ಸ್ಟಾರ್ಟ್ ಮಾಡಿದರು. 10 ಮಾರ್ಕ್ಸಿಗೆ ಎವ್ರಿ ಒಂದೊಂದು ಚಾಪ್ಟರ್ ಆದಮೇಲೆ 10 ಮಾರ್ಕ್ಸಿಗೆ ಯೂನಿಟ್ ಟೆಸ್ಟ್ ಇರುತ್ತೆ. ಸೊ ಇದರಲ್ಲಿ ಮ್ಯಾಮ್ ಹೇಳ್ಕೊಟ್ಟಿರೋ ಟೆಕ್ನಿಕ್ಸಿಂದ ನಾನು ಇದು ಈ ಟೆಸ್ಟಲ್ಲಿ 9.5 ಬಂತು 10ಗೆ. ಒಂದು ಹಾಫ್ ಮಾರ್ಕ್ಸು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗೋಯ್ತು.
ಬಟ್ ಉಪಯೋಗ ಇದೆ.
ತುಂಬ ಉಪಯೋಗ ಇದೆ ಇದು ಮ್ಯಾಮ್ ಹೇಳ್ಕೊಟ್ಟೋ ಟೆಕ್ನಿಕ್ಸ್ ಎಲ್ಲ. ಮ್ಯಾಮ್ ನಮಗೆ ಮ್ಯಾಮ್ ಥರನೇ ಇರಲ್ಲ, ಒಂಥರ ಫ್ರೆಂಡ್ ಆಗಿರ್ತಾರೆ. ನಾವು ಯಾವಾಗ ಬೇಕಾದರೂ ಆನ್ಲೈನ್ ಕ್ಲಾಸಲ್ಲೂ ಅಷ್ಟೇ, ವೆಯ್ಟ್ ಮಾಡು, ಆಮೇಲೆ ನಿಂದೆ ಹಂಗೆ, ಅಥವಾ ನಮ್ಮನ್ನು ನೋಡ್ದಿಲ್ದರೆ ಇರೋದು. ತುಂಬ 70 ತುಂಬ ಜನ ಇರ್ತಾರೆ ಒಂದೊಂದು ಸೆಷನಲ್ಲಿ. ಅವರೆಲ್ಲರೂ ಕೂಡ ಮ್ಯಾಮು ಗೈಡ್ ಮಾಡಿ ಎಲ್ರಿಗೂ ಅವ್ರು ತಪ್ಪು ಮಾಡ್ತಿರೋದನ್ನೆಲ್ಲ ಎಲ್ಲ ಅವ್ರು ಏನೇನು ತಪ್ಪು ಮಾಡ್ತಿದ್ದಾರೆ ಅದೆಲ್ಲ ಅವರಿಗೆ ತಿದ್ದುಬಿಟ್ಟು ಫುಲ್ ಅಂದರೆ ಒಬ್ರನ್ನೂ ಬಿಡ್ದಂಗೆ ಎಲ್ರ ಬಗ್ಗೆನೂ ಮ್ಯಾಮ್ ಗಮನ ಇಟ್ಬಿಟ್ಟು ನೋಡ್ತಿದ್ದಾರೆ.
ಸೊ ಇವಳು ಇವತ್ತು ನಿಮಗೆ GST sections. So ನಾನು ಸೆಕ್ಷನ್ ನಂಬರ್ ಹೇಳಿದ್ರೆ ಅದಕ್ಕೆ ಎಕ್ಸ್ಪ್ಲನೇಷನ್ ಅವಳು ಕೊಡ್ತಾಳೆ.
Okay.
Section number 14,
Change in rate of tax in respect to supply of goods or services.
section 11,
Power to grant exemption from tax.
section 22,
Persons liable for registration.
section 25,
Procedure for registration.
section 27,
Special provisions relating to casual taxable persons and non-resident taxable persons.
section 39,
Furnishing of returns. And the future, I want to be an IAS officer.
future.
Ma'am ಇದರಲ್ಲಿ IAS ಅನ್ನೋ ವರ್ಡ್ ಮೆನ್ಷನ್ ಮಾಡಿದ್ದಕ್ಕೆ ನನಗೆ ಒಂಥರ, ನಂದು ಫಸ್ಟ್ ಸ್ಟ್ಯಾಂಡರ್ಡಿಂದನೂ ನನಗೆ IAS ಆಗಬೇಕು ಅಂತಲೇ ಡ್ರೀಮ್ ಇದ್ದಿದ್ದು.
ಫಸ್ಟ್ ಸ್ಟ್ಯಾಂಡರ್ಡ್ಗೆ ಓ ಗೊತ್ತಿರುತ್ತಾ ಈ?
ಹಾಂ, ನಮ್ಮಮ್ಮ IAS ಮಾಡ್ತಾಯಿದ್ರು ಆವಾಗ ಇಂಜಿನಿಯರಿಂಗ್ ಮುಗಿಸ್ಬಿಟ್ಟು.
ಹಾಂ.
ನಾನು ಹುಟ್ಟಿದ್ದೆ. ಆಗ ನಮ್ಮಪ್ಪ ಡೈಲಿ ಬೆಡ್ ಟೈಮ್ ಸ್ಟೋರೀಸಲ್ಲಿ ಸ್ಟೋರೀಸ್ ಹೇಳ್ತಿರ್ಲಿಲ್ಲ, ಈ ಥರ ಮೋಟಿವೇಟಿಂಗ್ ಆಗಿರೋ ಥಾಟ್ಸ್ ಬಗ್ಗೆ, ಈಗ ಏನೇನು ಫ್ಯೂಚರಲ್ಲಿ ಹೆಂಗಿರಬೇಕು, ಯಾವ ಯಾವ ಥರ ನೀವು ಏನೇನು ಓದಬೇಕು, ಇದಾದರೆ ನೀವು ಗೌರವ ಸಿಗುತ್ತೆ ಅಂತ ಎಲ್ಲ ಹೇಳ್ಕೊಟ್ರು. ನಾನು IAS ಆಗಬೇಕು ಅಂತ ಇಷ್ಟಪಟ್ಟಿದ್ದೀನಿ. ನಮ್ಮ ಅಮ್ಮಂಗೆ ಆಗಲಿಲ್ಲ, ಯಾಕೆಂದರೆ ನಾನು ಆ ಟೈಮಲ್ಲಿ ನನ್ನ ತಮ್ಮ ಹುಟ್ಟ, ಸೊ ಪ್ರಿಪ್ರೇಷನ್ ಮಾಡೋಕ್ಕಾಗಲಿಲ್ಲ, ಸಪೋರ್ಟ್ ಇರಲಿಲ್ಲ. ಸೊ ಇವಾಗ ನಮ್ಮ ಫ್ಯಾಮಿಲಿ ಸಪೋರ್ಟ್ ನನಗೂ ಇದೆ. ನಾನು ಈಗಲಿಂದಲೇ ಅಮ್ಮಂದು ತುಂಬ ಇಷ್ಟ ಅಂದರೆ ಒಂದು bundle of books, question papers ಎಲ್ಲ ಇಟ್ಟಿದ್ದಾರೆ ಮನೇಲಿ ಅಮ್ಮ ಬುಕ್ಸ್ ಎಲ್ಲ. ಸೊ ಅದನ್ನ ಇಟ್ಕೊಂಡು ಮ್ಯಾಮ್ ಹೇಳ್ಕೊಟ್ಟಿರೋ ಟೆಕ್ನಿಕ್ಸ್ ಯೂಸ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಆನ್ಸರ್ಸ್ ಎಲ್ಲ ಲೈಟ್ ಲೈಟಾಗಿ ಇಷ್ಟಿಷ್ಟು ಒಂದೊಂದು ಪೇಜ್ 200 ವರ್ಡ್ಸ್ ಅಷ್ಟು ಆನ್ಸರ್ಸ್ ಇರುತ್ತೆ. ಅದನ್ನೆಲ್ಲ ಕಲ್ತ್ಕೊಂಡು ಕಲ್ತ್ಕೊಂಡು ಅಂದರೆ ಟ್ರೈ ಮಾಡ್ತೀನಿ. ಈಗ ಕಲ್ತ್ರೆ ಏನು ಅಂದರೆ ಫ್ಯೂಚರಿಗೆ ಯೂಸ್ ಆಗಲಿ ಅಂತ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದ್ರ ಬದಲು ನನಗೂ ಯಾರೂ ಇರೋಲ್ಲ ನೇಬರ್ ಫ್ರೆಂಡ್ಸು, ಅದ್ರ ಬದಲು ಬುಕ್ಸೇ ಫ್ರೆಂಡ್ ಮಾಡ್ಕೊಳ್ಳಿ ಅಂತ ನಮ್ಮಪ್ಪ ಹೇಳ್ಕೊಟ್ಟಿದ್ದಾರೆ. ಸೊ ಅದು ಬುಕ್ಸ್ ಇದೆಲ್ಲ ವೇಸ್ಟ್ ಮಾಡೋದ್ರ ಬದಲು ಈಗಲೇ ಸ್ಟಾರ್ಟ್ ಮಾಡೋಣ ಅಂತ ಟ್ರೈ ಮಾಡ್ತಿದ್ದೀನಿ ಅದಕ್ಕೆ.
ಓ ಮೈ ಗಾಡ್,
ನಮ್ಮ ದೇಶಕ್ಕೆ ಬೇಕು ಸರ್ ಇಂಥ ಮಕ್ಕಳು ಎಲ್ಲ IAS ಆಗಬೇಕು, ನಮ್ಮ ದೇಶಕ್ಕೆ ಒಳ್ಳೆ ಸರ್ವಿಸ್ ಕೊಡಬೇಕು. ಬೇಸಿಕಲಿ ಫ್ಯೂಚರ್ ಇವ್ರ ಕೈಯಲ್ಲ ಸರ್ ಇರೋದು ದೇಶ. ಸೊ ಹಾಗಾಗಿ ಇನ್ನೂ ಉನ್ನತ ಮಟ್ಟಕ್ಕೆ ನಮ್ಮ ದೇಶ ಹೋಗಬೇಕು ಅಂದರೆ ಮಕ್ಕಳೇ ನಮ್ಮ ದೇಶದ ಆಸ್ತಿ. It's already known fact. So ಮಕ್ಕಳು ಚೆನ್ನಾಗಿ ಕೆಪಾಸಿಟಿ ಇನ್ಕ್ರೀಸ್ ಮಾಡಿಕೊಂಡ್ರೆ ಆಬ್ವಿಯಸ್ಲಿ ಏನನ್ನಾದ್ರೂ ಸಕ್ಸಸ್ಫುಲ್ ಆಗಿ ಕಾಣ್ಬೋದು.
ಗ್ರೇಟ್, ಒಳ್ಳೇದಾಗಲಿ ಎಲ್ರಿಗೂ.